ಕರ್ನಾಟಕ ರಾಜ್ಯ ದೇವಗಾಣಿಗರ ಒಂಟೆತ್ತು ಗಾಣಿಗರ 2ನೇ ವರ್ಷದ ರಾಜ್ಯ ಸಮಾವೇಶ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಶಾಸಕ ಶರತ್ ಬಚ್ಚೇಗೌಡ, ವಿ ಸುದರ್ಶನ್ ಮತ್ತು ಜಯಪ್ರಕಾಶ್ ಹೆಗಡೆ ಸೇರಿದಂತೆ ಇನ್ನಿತರ ಮುಖಂಡರುಗಳ ಭಾಗಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಸೈಯದ್ ಪ್ಯಾಲೇಸ್ನಲ್ಲಿ ಕರ್ನಾಟಕ ರಾಜ್ಯ ದೇವಗಾಣಿಗರ ಒಂಟೆತ್ತು ಗಾಣಿಗರ 2ನೇ ವರ್ಷದ ರಾಜ್ಯ ಸಮಾವೇಶ, ಪ್ರತಿಭಾ ಪುರಸ್ಕಾರ ಮತ್ತು ವಧುವರರ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯದ ವಿವಿಧ ಮೂಲೆಗಳು ಸೇರಿದಂತೆ ಪಕ್ಕದ ಆಂಧ್ರ ಪ್ರದೇಶದಿಂದಲೂ ಕೂಡ ಒಂಟೆತ್ತು ಗಾಣಿಗ ಸಮುದಾಯದ ಬಂಧುಗಳು ಕೂಡ ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಗಾಣಿಗ ಸಮುದಾಯದ ಮುಖಂಡರು ಹಾಗೂ ಮಾಜಿ ಸಭಾಪತಿಗಳು ಆದ ಸುದರ್ಶನ್ ರವರು, ರಾಜ್ಯ ಹಿಂದುಳಿದ ಆಯೋಗಗಳ ವರ್ಗದ ಮಾಜಿ ಅಧ್ಯಕ್ಷರು, ಮಾಜಿ ಸಂಸದರು, ಮಾಜಿ ಶಾಸಕರು, ಮಾಜಿ ಸಚಿವರು ಆದ ಜಯಪ್ರಕಾಶ್ ಹೆಗಡೆಯವರು, ಆಂಧ್ರ ಪ್ರದೇಶದ ಮಾಜಿ ಶಾಸಕರಾದ ಗೌನಿವಾರಿ ಶ್ರೀನಿವಾಸುಲು ಮತ್ತು ಹೊಸಕೋಟೆ ಶಾಸಕರು ಕೆಎನ್ಎಫ್ಸಿ ಅಧ್ಯಕ್ಷ ಶರತ್ ಬಚ್ಚೇಗೌಡ ಅವರು ಸೇರಿದಂತೆ ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ಗಾಣಿಗ ಸಮಾಜದ ರಾಜ್ಯಾಧ್ಯಕ್ಷರಾದ ರಮೇಶ್ ಅವರು, ಇನ್ನಿತರ ಮುಖಂಡರುಗಳು, ಒಂಟೆತ್ತು ಗಾಣಿಗ ಸಮಾಜದ ಎಲ್ಲ ಪದಾಧಿಕಾರಿಗಳು, ಬಂಧುಗಳು ಕೂಡ ಭಾಗವಹಿಸಿದ್ದು, ಗಾಣಿಗ ಸಮುದಾಯದ ಚಟುವಟಿಕೆಗೆ, ಶಿಕ್ಷಣ ಸಂಸ್ಥೆಗೆ ಸಮುದಾಯ ಭವನ ನಿರ್ಮಾಣ ಮಾಡಲು, ವಸತಿ ಗೃಹವನ್ನು ಕಟ್ಟಲು ಕೂಡ ಸ್ಥಳಾವಕಾಶ ಮಾಡಬೇಕೆಂದು ಈ ಸಂದರ್ಭದಲ್ಲಿ ಶಾಸಕರಲ್ಲಿ ಮನವಿ ಮಾಡಿದರು. ಅಂತೆಯೇ ಇದೇ ಸಂದರ್ಭದಲ್ಲಿ PUC ಮತ್ತು SSLCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಅವರಿಗೆ ನಗದು ಬಹುಮಾನ ಪುರಸ್ಕಾರವನ್ನು ನೀಡಿ ಮುಂದಿನ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ನೀಡಿದರು. ಹಾಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಅತಿಥಿಗಳನ್ನು, ಪದಾಧಿಕಾರಿಗಳನ್ನು ಕೂಡ ಇದೇ ಸಂದರ್ಭದಲ್ಲಿ ಒಂಟೆತ್ತು ಗಾಣಿಗರ ರಾಜ್ಯ ಸಂಘದಿಂದ ಅಭಿನಂದಿಸಿ ಸನ್ಮಾನಿಸಲಾಯಿತು. ಜಯಪ್ರಕಾಶ್ ಹೆಗಡೆಯವರು, ಸುದರ್ಶನ್ ರವರು ಸೇರಿದಂತೆ ಶಾಸಕ ಶರತ್ ಬಚ್ಚೇಗೌಡರು ಮಾತನಾಡಿ, ಜಾತಿ ಗಣತಿ ಕಡ್ಡಾಯವಾಗಿ ಎಲ್ಲರೂ ಸಂಘಟಿತರಾದಾಗ ಮಾತ್ರ ಸಮುದಾಯಗಳು ಮೇಲೆ ಬರಲು ಸಾಧ್ಯವಾಗುತ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಸಂಘಟಿತರಾಗಬೇಕು ಎಂದರು. ಮತ್ತು ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಗಾಯತ್ರಿ ಮುನ್ರಾಜ್ರವರು ಸೇರಿದಂತೆ ಸಮುದಾಯದ ಬಂಧುಗಳು ಶಾಸಕರಿಗೆ ಮನವಿ ಪತ್ರವನ್ನು ನೀಡಿ, ಕರ್ನಾಟಕ ರಾಜ್ಯದಲ್ಲಿ ಒಂಟೆತ್ತು ಗಾಣಿಗ ಸಮುದಾಯ 3.5 ಲಕ್ಷ ಇದ್ದು, ನಮ್ಮ ಸಮುದಾಯ ಇದುವರೆಗೂ ಕೂಡ ಯಾವುದೇ ಚಟುವಟಿಕೆ ಮಾಡಲು ನಿವೇಶನವೂ ಕೂಡ ಇಲ್ಲ, ಸ್ಥಳವೂ ಕೂಡ ಇಲ್ಲ. ಆ ನಿಟ್ಟಿನಲ್ಲಿ ನಮಗೆ ಶಾಸಕರು ಸಮುದಾಯ ಭವನ ಕಟ್ಟಲು ನಮ್ಮ ಚಟುವಟಿಕೆಗಳಿಗೆ ಸ್ಥಳವನ್ನು ನೀಡುವುದಾಗಿ ಭರವಸೆ ನೀಡಿದ್ದು ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇವೆ ಎಂದಿದ್ದಾರೆ. ಪ್ರತಿಭಾ ಪುರಸ್ಕಾರ ಮತ್ತು ಆಗಮಿಸಿದ ಅತಿಥಿಗಳಿಗೆ ಸನ್ಮಾನ, ಸಮುದಾಯದಲ್ಲಿ ವಿವಿಧ ಸಾಧನೆಗೈದ ಪ್ರತಿಭಾವಂತರಿಗೆ ಕೂಡ ಸನ್ಮಾನವನ್ನು ಮಾಡಿದ್ದು, ಮಹಿಳೆಯರಿಗೆ ಬಾಗಿನ ನೀಡಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಮಹಿಳೆಯರಿಗೆ ಬಾಗಿನ ನೀಡುವುದಾಗಿ ತಿಳಿಸಿದ್ದಾರೆ.
ಪರಂಪರೆಯಿಂದಲೇ ಶ್ರಮ, ಪ್ರಾಮಾಣಿಕತೆ ಮತ್ತು ಸೇವಾ ಮನೋಭಾವಕ್ಕೆ ಪ್ರಸಿದ್ಧವಾಗಿದೆ. ಬಸವಣ್ಣನವರು ನುಡಿದಂತೆ ಕಾಯಕವೇ ಕೈಲಾಸ ಎಂಬ ಧ್ಯೇಯವನ್ನು ನಾವು ದೇವಗಾಣಿಗರು ಅಳವಡಿಸಿಕೊಂಡಿದ್ದೇವೆ. ಈ ಜಗತ್ತಿಗೆ ಮೊದಲು ಬೆಳಕನ್ನು ತಂದುಕೊಟ್ಟಿದ್ದು ನಮ್ಮ ಗಾಣಿಗರು ಎಂಬ ಕೀರ್ತಿ ಮತ್ತು ಹೆಗ್ಗಳಿಕೆಗೆ ನಮಗೆ ತುಂಬಾ ಸಂತೋಷ ಕೊಡುತ್ತದೆ. ಮನಸ್ಸಿಗೆ ತುಂಬಾ ನೋವಾಗುವಂತಹ ಸಂಗತಿ ಏನೆಂದರೆ, ಬದಲಾಗುತ್ತಿದ್ದಂತೆ ಯಂತ್ರಗಳ ಅಳವಡಿಕೆ, ಕೈಗಾರಿಕಾ ಬದಲಾವಣೆಗಳು ಮತ್ತು ದೊಡ್ಡ ಕಂಪನಿಗಳ ಪ್ರಾಬಲ್ಯದಿಂದ ನಮ್ಮ ಸಂಪ್ರದಾಯಬದ್ಧವಾದ ವೃತ್ತಿ ನಿಧಾನವಾಗಿ ಸ್ಥಗಿತಗೊಳ್ಳುತ್ತಿದೆ. ಕರ್ನಾಟಕ ರಾಜ್ಯದಲ್ಲಿ ಗಾಣಿಗ ಜಾತಿಯನ್ನು ಪರಿಗಣಿಸಿದಾಗ ದೇವಗಾಣಿಗರು, ಜ್ಯೋತಿನಗರ ವೈಶ್ಯ, ಜ್ಯೋತಿಪಣ, ಸಬಲಿಗ, ಸೋಮಕ್ಷತ್ರಿಯ ಮುಂತಾದ ಪಂಗಡಗಳಿದ್ದು, ಅದರಲ್ಲಿ ವಿಶೇಷವಾಗಿ ದೇವಗಾಣಿಗರು ಶತಮಾನಗಳ ಕಾಲದಿಂದಲೂ ಹಿಂದುಳಿದಿದ್ದಾರೆ. ಅಂದಿನ ಸಮಾಜದಲ್ಲಿ ಜೋಡೆತ್ತುಗಳನ್ನು ಹೊಂದಲು ಆರ್ಥಿಕ ಸಬಲತೆ ಇಲ್ಲದ ಕಾರಣ ಒಂಟೆತ್ತನ್ನು ಕಟ್ಟಿ ದೇವಾಲಯಗಳಿಗೆ ಎಣ್ಣೆ ಕೊಡುತ್ತಿದ್ದವರು ನಮ್ಮ ದೇವಗಾಣಿಗರು. ಅದಕ್ಕಾಗಿ ನಮ್ಮನ್ನು ದೇವಗಾಣಿಗರು ಅಥವಾ ಒಂಟೆತ್ತು ಗಾಣಿಗರು ಎಂದು ಗುರುತಿಸುತ್ತಾರೆ. ನಮ್ಮ ರಾಜ್ಯದಲ್ಲಿ ದೇವಗಾಣಿಗರು ಸರಿಸುಮಾರು 3 ಲಕ್ಷದಷ್ಟು ಜನ ವಾಸವಿರುತ್ತಾರೆ. ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಮತ್ತು ತುಮಕೂರು ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಇರುತ್ತಾರೆ. ನಮ್ಮ ಸಮುದಾಯವು ತುಂಬಾ ಹಿಂದುಳಿದಿದೆ. ರಾಜ್ಯದ ಯಾವ ಭಾಗದಲ್ಲಾಗಲಿ ನಮ್ಮ ಪಂಗಡಕ್ಕೆ ಶಿಕ್ಷಣ ಸಂಸ್ಥೆಯಾಗಲಿ, ವಸತಿ ನಿಲಯಗಳಾಗಲಿ, ಕನಿಷ್ಠ ಕಚೇರಿ ಕೆಲಸಗಳಿಗೆ ಒಂದು ಸ್ವಂತ ನಿವೇಶನವಾಗಲಿ ಇರುವುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ನಾವು ನಮ್ಮ ಸಮುದಾಯದ ವಾಸ್ತವ ಸ್ಥಿತಿಯನ್ನು ಪರಿಗಣಿಸಿದಾಗ ಹೊಸಕೋಟೆ ನಮ್ಮ ಸಮುದಾಯಕ್ಕೆ ಆದರದ ತಾಲೂಕು ಆಗಿದ್ದು, ಕನಿಷ್ಠ 5 ಎಕರೆ ಭೂಮಿಯನ್ನು ಸರ್ಕಾರದಿಂದ ಮಂಜೂರು ಮಾಡಿಸಲು ಮತ್ತು ಅಭಿವೃದ್ಧಿಗಾಗಿ ಗಾಣಿಗ ನಿಗಮ ಮಂಡಳಿ ಸ್ಥಾಪಿಸಲು ಪ್ರಸ್ತಾವನೆಯನ್ನು ಸಲ್ಲಿಸಿ ಅದನ್ನು ಕಾರ್ಯರೂಪಕ್ಕೆ ತರಲು ನಮ್ಮ ಹೆಮ್ಮೆಯ ಸನ್ಮಾನ್ಯ ಶಾಸಕರು ಮತ್ತು ಯುವ ನಾಯಕರಾದ ಶರತ್ ಕುಮಾರ್ ಬಚ್ಚೇಗೌಡರನ್ನು ಮತ್ತು ನಮ್ಮ ಹೆಮ್ಮೆಯ ಗೌರವಾನ್ವಿತ VR Sudarshan ಸಾಹೇಬರನ್ನು ಈ ಮೂಲಕ ನಾನು ಎಲ್ಲ ದೇವಗಾಣಿಗರ ಸಮುದಾಯದ ಪರವಾಗಿ ಹೃದಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಹೊಸಕೋಟೆ ನಗರದಲ್ಲಿ ದೇವಗಾಣಿಗ ಒಂಟೆತ್ತು ಗಾಣಿಗ ಸಮುದಾಯದ ಒಂದು ರಾಜ್ಯ ಮಟ್ಟದ ಸಮಾಜದ ಸಮಾವೇಶ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮನ ಇವತ್ತು ಸಮಾಜದೆಲ್ಲ ಪ್ರತಿನಿಧಿಗಳು ಬಂದು ಮನವಿ ಮಾಡಿ ಇಲ್ಲಿ ನಾವು ಮಾಡ್ಕೊಳ್ತೀವತ್ತರು. ನಾವು ಅತ್ಯಂತ ಸಂತೋಷದಿಂದ ಆ ಒಂದು ಸಮಾರಂಭಕ್ಕೆ, ಸಭೆಗೆ, ಪ್ರತಿಭಾ ಪುರಸ್ಕಾರಕ್ಕೆ ಯಾವ್ಯಾವ ಥರದಲ್ಲಿ ಸಹಕಾರ ಕೊಡಬೇಕೋ ಅವೆಲ್ಲಕ್ಕೂ ಕೂಡ ನಾವು ತಯಾರಾಗಿದ್ದೀವಿ. ಈ ರೀತಿಯಾದಂಥ ಸಣ್ಣ ಒಂದು ಸಂಖ್ಯೆಯಲ್ಲಿರ್ತಕ್ಕಂಥ ಹಿಂದುಳಿದ ಸಮುದಾಯಗಳಿಗೆ ನಾವು ಮುಖ್ಯವಾಹಿನಿಗೆ ತರಂಥದ್ದು ನಮ್ಮೆಲ್ಲರ ಆಶಯ ಕೂಡ ಇರುತ್ತೆ ಮತ್ತು ಸರ್ಕಾರದ ಜವಾಬ್ದಾರಿ ಕೂಡ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ಅದಕ್ಕೆ ಭಾಗವಹಿಸ್ತೀನಿ, ಸಹಕಾರ ಕೊಡ್ತೀನಿ ಅಂತೇಳಿ ಇವತ್ತು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದೀವಿ. ರಾಜ್ಯದ ಹಿರಿಯ ಮುಖಂಡರುಗಳಿರ್ತಕ್ಕಂಥ, ಸಮಾಜದ ಮುಖಂಡರಾಗಿರ್ತಕ್ಕಂಥ ನಮ್ಮ ಸುದರ್ಶನನ್ನವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮತ್ತು ಜಯಪ್ರಕಾಶ್ ಹೆಗಡೆ ಸಾಹೇಬರು ಕೂಡ ಮಾಜಿ ಶಾಸಕರು, ಸಚಿವರು, ಸಂಸದರು, ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರು ಕೂಡ ಆಗಿದ್ದರು. ಅವರು ಈ ಸಮುದಾಯದ ಒಂದು ಸಭೆಗೆ ಬಂದು ಭಾಗವಹಿಸಿ ಒಂದೊಳ್ಳೆ ಮಾತುಗಳನ್ನ ಹೇಳಿದರೆ, ಸಮಾಜನ ಯಾವ ರೀತಿಯಲ್ಲಿ ನಾವು ಮುಖ್ಯವಾಹಿನಿಗೆ ತರಬೇಕು, ಹಿಂದುಳಿದವ್ರನ್ನ ಯಾವ ರೀತಿಯಲ್ಲಿ ನಾವು ಮೇಲಕ್ಕೆ ತರಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಅದರಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುಮಾರೊಂದು 80-90ಕ್ಕೂ ಹೆಚ್ಚು ಮಕ್ಕಳು ಇವತ್ತೇನು 10ನೇ ತರಗತಿ ಮತ್ತು PUCಯಲ್ಲಿ ಒಳ್ಳೆ ಫಲಿತಾಂಶಗಳನ್ನ ಪಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮನೂ ಕೂಡ ಹಮ್ಮಿಕೊಂಡಿದೆ. ಮತ್ತು ಸಮುದಾಯದ ಕಡೆಯಿಂದ ಒಂದು ಮನವಿ ಮಾಡಿದ್ದಾರೆ, ಅವ್ರಿಗೆಲ್ಲಾದರೂ ಒಂದು ಸಮುದಾಯ ಭವನಕ್ಕೋಸ್ಕರ ಆಗಿರ್ಬೋದು, ಮಕ್ಕಳು ಓದೋದಕ್ಕೋಸ್ಕರ ಒಂದು ಹಾಸ್ಟೆಲ್ ಆಗಿರ್ಬೋದು, ಒಂದು ಮಾಡಿಕೊಡ್ರಿ ಅಂತ ಮನವಿ ಮಾಡಿದ್ದಾರೆ. ಅವೆಲ್ಲವನ್ನೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಸಮುದಾಯದ ಪರವಾಗಿ ಮಾಡ್ಕೋತೀವಿ. ಯಾಕಂದರೆ ದೊಡ್ಡ ಸಂಖ್ಯೆಯಲ್ಲಿ ಒಂದು ದೇವಗಾಣಿಗ ಸಮುದಾಯ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಗ್ರಾಮಾಂತರ ಮತ್ತು ಗಡಿ ಭಾಗದಲ್ಲಿರ್ತಕ್ಕಂಥ ಆಂಧ್ರ ಪ್ರದೇಶದಲ್ಲಿರೋಂಥವ್ರಿಗೆ ಎಲ್ಲರಿಗೂ ಕೂಡ ಅನುಕೂಲ ಆಗಂಥ ಜಾಗ ಹೊಸಕೋಟೆ ಆಗಿರೋದ್ರಿಂದ ಎಲ್ಲಾದರೂ ಜಾಗನ ಗುರುತಿಸಿ ಅವ್ರಿಗೆ ಮಾಡ್ಕೊಳೋಂಥ ಕೆಲಸ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತೀನಿ.
ಕರ್ನಾಟಕ ರಾಜ್ಯ ದೇವಗಾಣಿಗರ ಕ್ಷೇಮಾಭಿವೃದ್ಧಿ ಸಂಘ ಒಂದು ಎರಡನೇ ವಾರ್ಷಿಕ ಸಮಾರಂಭವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ SSLC ಹಾಗೂ PUCಯಲ್ಲಿ 90% ಅಂಕಗಳಿಗಿಂತ ಮೇಲ್ಪಟ್ಟು ಯಾರು ನಮ್ಮ ದೇವಗಾಣಿಗರ ಬಂಧುಗಳ ಮಕ್ಕಳು ವಿದ್ಯಾರ್ಥಿಗಳು ಗಳಿಸಿದ್ದಾರೆ ಅವರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ, ಹಾಗೆಯೇ ಸಮಾಜದ ಒಂದು ಇವತ್ತು ಸರ್ವಸದಸ್ಯರ ಸಭೆಯನ್ನು ಅಂತ ಕರಿಬೋದು ಇದನ್ನು. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಿತ್ತು ಅಂತಂದರೆ, ಈ ಒಂದು ನಮ್ಮ ದೇವಗಾಣಿಗರ ಒಂದು ಉಪಪಂಗಡ, ಗಾಣಿಗ ಜಾತಿಯಲ್ಲಿ ಉಪಪಂಗಡ ಆಗಿತ್ತು. ಈ ಹಿಂದೆ ಇದನ್ನು ಉಪಪಂಗಡದ ಪಟ್ಟಿಯಲ್ಲಿ ಇರಲಿಲ್ಲ. ಹಾಗಾಗಿ ಜಯಪ್ರಕಾಶ್ ಹೆಗ್ಗಡೆ ಅವ್ರನ್ನ ಸುಮಾರು 2020ರಲ್ಲಿ ಅವ್ರನ್ನ ಸಂಪರ್ಕ ಮಾಡಿದಾಗ ಅವರು ನಿಮ್ಮ ಒಂದು ಸಂಸ್ಥೆಯನ್ನು ಹುಟ್ಟುಹಾಕ್ಕೊಂಡು ಆ ಸಂಸ್ಥೆಯ ಮುಖಾಂತರ ನೀವು ಒಂದು ಮನವಿಯನ್ನು ಕೊಡಿ ಅಂತ ಹೇಳಿರ್ತಾರೆ. ಅದೇ ಪ್ರಕಾರವಾಗಿ ನಮ್ಮ ರಮೇಶು ಹಾಗೆ ಇತರ ಎಲ್ಲ ನಾವೆಲ್ಲ ಸೇರಿಕೊಂಡು ಈ ಒಂದು ಸಂಸ್ಥೆಯನ್ನು, ಈ ಒಂದು ಸಂಘವನ್ನು ಕಟ್ಟಿ ನಮ್ಮ ಸಂಘದ ಮುಖಾಂತರ ನಮ್ಮ ದೇವಗಾಣಿಗ ಹಾಗೂ ಒಂಟೆತ್ತು ಗಾಣಿಗರ ಒಂದು ಉಪಪಂಗಡವನ್ನು ನಮ್ಮ ಗಾಣಿಗ ಜನಾಂಗದ ಉಪಪಂಗಡಗಳ ಪಟ್ಟಿಯಲ್ಲಿ ಸೇರಿಸಬೇಕು ಅಂತ ಮನವಿ ಕೊಟ್ಟಿರ್ತೇವೆ. ಹಾಗಾಗಿ ಈಗ ತಾನೇ ನಿನ್ನೆ ಮೊನ್ನೆನೇ ಗೆಜೆಟ್ನಲ್ಲಿ ನೋಟಿಫಿಕೇಷನ್ ಸಹ ಆಗಿದೆ. ಹಾಗಾಗಿ ನಮ್ಮ ದೇವಗಾಣಿಗರ ಪರವಾಗಿ, ಒಂಟೆತ್ತು ಗಾಣಿಗರ ಪರವಾಗಿ ಮಾನ್ಯ ಜಯಪ್ರಕಾಶ್ ಹೆಗ್ಗಡೆಯವರಿಗೂ ಈ ಒಂದು ಇದಕ್ಕೆ ಕಾರಣೀಭೂತರಾದಂಥ VR Sudarshan ಅವರಿಗೂ ಸಹ ನಮ್ಮ ಎಲ್ಲ ಒಂಟೆತ್ತು ಗಾಣಿಗರ ಹಾಗೂ ಎಲ್ಲ ಗಾಣಿಗರ ಜನಾಂಗದ ಪರವಾಗಿ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಚ್ಛೆಪಡ್ತೇನೆ. ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ಈ ನಮ್ಮ ಒಂಟೆತ್ತು ಗಾಣಿಗರ ಒಂದು ಇದಕ್ಕೆ ನಮ್ಮ ರಾಜ್ಯದಲ್ಲಿಯೇ ಯಾವುದೇ ಒಂದು ನಿವೇಶನ ಸೌಲಭ್ಯ ಆಗಲಿ ಇನ್ನೊಂದಾಗಲಿ ಇರಲಿಲ್ಲ. ಹಾಗಾಗಿ ಮಾನ್ಯ ಶರತ್ ಬಚ್ಚೇಗೌಡರ ಮುಖಾಂತರ ಅವರಿಗೆ ನಮ್ಮ ಸುದರ್ಶನ್ ಅವರ ಮುಖಾಂತರ ನಮ್ಮ ದೇವಗಾಣಿಗರ ಒಂಟೆತ್ತು ಗಾಣಿಗರ ಒಂದು ಸಂಘಕ್ಕೆ ನಿವೇಶನವನ್ನು ಮಂಜೂರು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಕಳಕಳಿ ಮನವಿ ಮಾಡಿಕೊಂಡಿದ್ದೇವೆ. ಅದೇ ಪ್ರಕಾರವಾಗಿ ಅವರು ಸಂಪೂರ್ಣ ಭರವಸೆಯನ್ನು ಸಹ ಅವರು ತುಂಬ ಹೃದಯದಿಂದ ನಮಗೆ ನಿವೇಶನ ನೀಡ್ತೇವೆ, ಕೆಲವೇ ದಿನಗಳಲ್ಲಿ ಅದರ ಒಂದು ಇದನ್ನು ಪ್ರವೃತ್ತರಾಗಿ ಆ ನಿವೇಶನ ನೀಡ್ತೇವೆ ಅಂತ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅವರ ಸಿಯಲ್ಲಿ 25 ಜನ ಮಕ್ಕಳಿಗೆ, PUCಯಲ್ಲಿ 20 ಜನ ಮಕ್ಕಳಿಗೆ ನಾವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ಮಕ್ಕಳಿಗೆ ನಾವು ಒಂದು ಪ್ರೋತ್ಸಾಹ ನೀಡಿರ್ತೇವೆ. ನಮ್ಮ ಜನಾಂಗದ ಮಕ್ಕಳು ಈ ಪ್ರೋತ್ಸಾಹವನ್ನು ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಅವರ ವಿದ್ಯಾಭ್ಯಾಸವನ್ನು ಮುರಿದುಕೊಂಡು ಕೌಶಲ್ಯವನ್ನು ಅಭಿವೃದ್ಧಿಪಡಿಸಿಕೊಂಡು ಅವರ ಜೀವನವನ್ನು ಉತ್ತೇಜನ ಪಡ್ಕೊಂಡು ಅವರು ಮುಂದುವರೆಸಬೇಕು ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ನಮ್ಮ ಜನಾಂಗದ ಪರವಾಗಿ ಮತ್ತೊಮ್ಮೆ ಅವರಿಗೆ ಕಿವಿಮಾತನ್ನು ಹೇಳ್ತಾ ಇದ್ದಾನೆ.
ಮತ್ತು ನಮ್ಮ ಈ ಒಂಟೆದ್ದು ಗಾಣಿಗರ ಸಂಘ ನಮ್ಮ ಸಾಮಾಜಿಕ, ಶೈಕ್ಷಣಿಕ ಮತ್ತು ಧಾರ್ಮಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲಿಯೂ ನಾವು ಒಂದು ಉನ್ನತ ಮಟ್ಟಕ್ಕೋಸ್ಕರನೇ ಇಷ್ಟು ಪ್ರಯತ್ನ ಮಾಡಿ ಇವತ್ತಿನ ಕಾರ್ಯ ತುಂಬ ಯಶಸ್ವಿಯಾಗಿ ನಡೆದಿದೆ ಅಂತ ಆಮೇಲೆ ಮತ್ತೆ ನಮಗೆ ಕೊಡಬೇಕಾಗಿರುವಂಥ ಸಮುದಾಯ ಭವನಕ್ಕೂ ವಿದೇಶದಲ್ಲಿ ಓದುವಂಥ ಮಕ್ಕಳಿಗೆ ಸೌಲಭ್ಯ ಶಿಕ್ಷಣ ಕ್ಷೇತ್ರಗಳಲ್ಲಿ ಸಹಾಯ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಶರತ್ ಬಚ್ಚೇಗೌಡರು, ಆಮೇಲೆ ಇನ್ನಿತರ ಮುಖಂಡರು. ಸೊ ಈ ಕಾರ್ಯ ತುಂಬ ಯಶಸ್ವಿಯಾಗಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ
ನಿಗಮ ಮಂಡಳಿ ಆಗಬೇಕು ಅಂತ ಒಂದನೇದು, ಎರಡನೇದು ಇಲ್ಲಿ ಸ್ಥಳಾವಕಾಶ ನೀಡಬೇಕು ಅಂತ ನಮ್ಮ ಮಾನ್ಯ ಶಾಸಕರು ಶರತ್ ಕುಮಾರ್ ಬಚ್ಚೇಗೌಡರ ನಾವು ಇದು ಮಾಡಿದಾಗ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ಮತ್ತು ಯಶಸ್ವಿಯಾಗಿ ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನೆಲ್ಲರನ್ನು ಸಂತೃಪ್ತಿ ಮತ್ತು ಸಂತೋಷದಿಂದ ಅವರು ನಮ್ಮನ್ನು ನಮ್ಮ ಜನಾಂಗವನ್ನು ಸಮತೋಲನವಾಗಿ ಕರೆದುಕೊಂಡು ಹೋಗ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ನಮ್ಮ ಬೇಡಿಕೆಗಳು ನಿಗಮ ಮಂಡಳಿ ಆಗಲಿ, ನಮ್ಮ ಹುಡುಗರ ಉನ್ನತಕ್ಕೆ ಶಿಕ್ಷಣ ಸಂಸ್ಥೆ, ಶಿಕ್ಷಣಕ್ಕಾಗಿ ಜಾಗ ನಿವೇಶನ ಸಮುದಾಯ ಭವನಕ್ಕೆ ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ.